ಒಬ್ಬ ರೌಡಿ ಯಾವುದೇ ಪಕ್ಷಗಳಿಗೆ ಹೋಯ್ತು ಅಂತಂದರೆ ಅವನ ರೌಡಿ ಪೆರೇಡ್ ಕರೆಯಲ್ಲ ಇವರು.
ಓ, ಪಕ್ಷಕ್ಕೆ ಸೇರ್ಕೊಂಬಿಟ್ರೆ.
ಪಕ್ಷಕ್ಕೆ ಸೇರ್ಕೊಂಬಿಟ್ರೆ ಮುಗೀತು, ರೌಡಿ ಪೆರೇಡ್ ಕರೆಯೋದೇ ಇಲ್ಲ.
ಹ್ಞೂ
ಹಾಲಿ MP ಇರ್ಬೋದು, ಮಾಜಿ MP ಇರ್ಬೋದು, ಯಾರ ಜೊತೆಲಿ ಇತ್ತು ಅಂತಂದರೆ ರೌಡಿ ಪೆರೇಡ್ಗೆ ಕರೆಯೋದಿಲ್ಲ.
ಹ್ಞೂ
ಆತ ಅವ್ರ ಮಖಗಳು, ದರಿದ್ರ ಮಖಗಳು ನೋಡಬೇಕು ನಾವು ಸಾರ್.
ಹಾಂ ಹ್ಞೂ
ದೇವರಾಣೆಗಳು ಪೇಪರಲ್ಲಿ ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡ್ತಿದ್ದಂಗೆನೆ ಪೇಪರ್ ತರ್ಸೋದು ಬೇಡ ಅನ್ಸುತ್ತೆ.
ಹ್ಞೂ
ಹುಟ್ಟುಹಬ್ಬದ ಶುಭಾಶಯಗಳು. ಇವ್ರೇನು ಮಾಡ್ತಿರ್ತಾರೆ ಪೊಲೀಸವರು?
ಹ್ಞೂ
ಒಬ್ಬ ರೌಡಿ ಶೀಟ್ ಇರ್ತಕ್ಕಂಥ 2-3 ಠಾಣೆಯಲ್ಲಿ ಬ್ಯಾನರ್ ಹಾಕಿರ್ತಾನೆ.
ಅಲ್ಲ, ಸುತ್ತಮುತ್ತ ಬ್ಯಾನರ್ ಹಾಕೊಂಡಿರ್ತಾರೆ ಅಷ್ಟೇ ಅಲ್ಲ. ಯಾವನಾರು ಏನಿಲ್ಲ, ಹಳೆ ಮಂತ್ರಿ ಹೊಸ ಮಂತ್ರಿನೋ ಅಥವಾ ನಿನ್ನೆ ಮೊನ್ನೆ ಯಾವನಾರ ಸೀಟ್ ಸಿಕ್ಕರೆ ಬಂದುಬಿಟ್ರೆ ಫುಲ್ಲು ಬ್ಯಾನರ್ ಹಾಕಿರ್ತಾರೆ. ಅದರಲ್ಲಿ ಇವ್ರ ಫೋಟೋ ಇರುತ್ತೆ, ರಾಜಕಾರಣಿ ಜೊತೆ ಇವ್ರ ಫೋಟೋ ಇರುತ್ತೆ. ಫ್ಯೂಚರ್ ಲೀಡರ್ಗಳು ಇವರೇ.
ಹೌದು. ಆಮೇಲೆ ಧಾರ್ಮಿಕ ಭಾವನೆಯ ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಾರೆ ಇವರು.
ಹಾಂ ಹ್ಞೂ
ಅದು ಮುಸಲ್ಮಾನ್ ಇರ್ಬೋದು, ಹಿಂದೂ ಇರ್ಬೋದು, ಯಾರೇ ಇರ್ಬೋದು, ನಾನು ಒಂದೇ ಕೋಮು ಅಂತ ಹೇಳಕ್ ಹೋಗೋದಿಲ್ಲ.
ಹ್ಞೂ
ಧಾರ್ಮಿಕ ಭಾವನೆಗಳನ್ನು ಶ್ರದ್ಧಾ ಕೇಂದ್ರದಲ್ಲಿರ್ಬೋದು, ಇನ್ನೊಂದರಲ್ಲಿ ಇವ್ರು ಭಾಗವಹಿಸಿ ಜನಗಳನ್ನೆಲ್ಲ ಸುತ್ತಲೂ ಮುತ್ತಲು ಕಟ್ಕೊಂಡು ಓಡಾಡ್ತಿರ್ತಾರೆ. ಇವನು ರೌಡಿ, ಇವನು ಮೂರು ಕಾಸಿನ ಬೆಲೆ ಇಲ್ಲ.
ಹ್ಞೂ
ಇವನು ಪೇಪರ್ಗಳಲ್ಲೆಲ್ಲ ಅವ್ರಿಗೂ ಗೊತ್ತಿರೋದಿಲ್ಲ, ಪೇಪರ್ಗಳಲ್ಲೆಲ್ಲ ದೊಡ್ಡ ದೊಡ್ಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಒಂದು 20 ಜನದ ಫೋಟೋ ಹಾಕ್ಸ್ಬಿಟ್ಟು ಇವ್ರನ್ನೆಲ್ಲ ಮಾರ್ಕ್ ಮಾಡಿಬಿಟ್ಟು ಸ್ಟೇಷನ್ಗೆ ಕರೆದ್ಬಿಟ್ಟು ರೌಡಿ ಪರೇಡ್ ಮಾಡ್ಸೋಕ್ಕಾಗೋದಿಲ್ಲ ಇವ್ರಿಗೆ.
ಎಸ್ ಹ್ಞೂ ಹ್ಞೂ
ಇನ್ನೊಂದೇನು ಗೊತ್ತಾ, ಪೊಲೀಸ್ ಇಲಾಖೆನಲ್ಲಿ ಹಲವಾರು ಜನ ಕೆಲಸ ಮಾಡ್ತಿಲ್ಲ.
ಹ್ಞೂ
ಕಾನ್ಸ್ಟೇಬಲ್ಸ್ಗಳು ಮಾಡ್ತಾನೆ ಇಲ್ಲ, ಆರಾಮಾಗಿ ಹೆಂಡತಿ ಮಕ್ಳ ಜೊತೆ ಓಡಾಡ್ಕೊಂಡಿದ್ದಾರೆ.
ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ ಮತ್ತೆ?
ಇದಕ್ಕೆ ಹಲವಾರು ಉದಾಹರಣೆಗಳು ಕೊಡ್ತೀನಿ ನಾನು.
ಹ್ಞೂ
ಅವರೇ ದೊಡ್ಡ ದೊಡ್ಡವ್ರು ಬಂದರೆ ಹಾರ ಹಾಕೋದು, ಅವರೇ ಫೋನ್ ಮಾಡಿಸಿ ಹೇಳ್ಸೋವಂಥದ್ದು, ಅವರೇ ರೀಸೇಲ್ ಅಗ್ರಿಮೆಂಟ್ ಹಾಕೊಳ್ಳುವಂಥದ್ದು, ಆಯಿತಾ, ಎಲ್ಲದನ್ನು ಆರಾಮಾಗಿ ಮಾಡ್ತಾಯಿದ್ದಾರೆ.
ಹಾಂ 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 ಓಕೆ ಓಕೆ. ಓಹೋ, ರಿಯಲ್ ಎಸ್ಟೇಟ್ ದಂಧೆ ಮಾಡೋಂಥದ್ದು, ಫೈನಾನ್ಸ್ ವಿಷಯಕ್ಕೆ ಇವರೇ ಹೋಗೋದು, ಬಡ್ಡಿ ವ್ಯವಹಾರಕ್ಕೆ.
ಇವರೇ ಹೋಗೋದು, ಇವರೇ ಸೆಟಲ್ಮೆಂಟ್ ಮಾಡೋದು, ಎಲ್ಲದನ್ನು ಇವರೇ ಮಾಡ್ತಾಯಿದ್ದಾರೆ, ಇವರೇ ಬಿಡೋದು, ಎಲ್ಲದನ್ನು ಮಾಡ್ತಾರೆ.
ಹಾಂ, ಆಮೇಲೆ ಇವರೇ ಬಡ್ಡಿ ಬಿಡೋದು.
ಇದೇ ಫೇಲ್ಯೂರ್ಗೆ ನಿನ್ನೆ ಆಗಿರೋ ರೇಪ್ ಆ್ಯಂಡ್ ಮರ್ಡ್ರಿಗೆ ಪೊಲೀಸ್ ಇಲಾಖೆಯ ಶಕ್ತಿ ಇದೆಯಲ್ಲ, ಅದು ಬೇರೆ ಕಡೆ ವಿನಿಯೋಗ ಆಗ್ತಾ ಇದೆ, ಇಲ್ಲಿ ವಿನಿಯೋಗ ಆಗ್ತಾ ಇಲ್ಲ.
ಹ್ಞೂ.
ಇದು wrightnews.